ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟಿ ನೇಹಾ ಗೌಡ, ಅಂತರಪಟ ಧಾರಾವಾಹಿ ಖ್ಯಾತಿಯ ನಟನ್ ಚಂದನ್ ಗೌಡ ಅವರು ಕೆಲ ತಿಂಗಳುಗಳ ಹಿಂದೆ ಪಾಲಕರಾಗಿ ಬಡ್ತಿ ಪಡೆದಿದ್ದಾರೆ. ಈಗ ಈ ಜೋಡಿ ಮಗಳ ನಾಮಕರಣ ಮಾಡಿದೆ. ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರುವ ನಟಿ ನೇಹಾ ಗೌಡ ಹಾಗೂ ಚಂದನ್ ಗೌಡ ದಂಪತಿ ಮಗಳಿಗೆ ನಾಮಕರಣ ಮಾಡಿದ್ದಾರೆ. ನಮ್ಮ ಮಗುವಿಗೆ ತುಂಬಾ ಡಿಫ್ರೆಂಟ್ ಆಗಿರೋ, ಯುನಿಕ್ ಆಗಿರೋ ಹೆಸರು ಇಡಬೇಕು ಅಂತ ಇಂದಿನ ಪಾಲಕರು ಉಚ್ಚಾರ ಮಾಡಲು ಕಷ್ಟವಾಗುವ ಕ್ಯಾಚಿ ಅಲ್ಲದ ಹೆಸರು ಇಡ್ತಾರೆ. ಅಷ್ಟೇ ಅಲ್ಲದೆ ಹಳೆಯ ಹೆಸರುಗಳ ಕಡೆ ಅಥವಾ ತುಂಬಾ ಹೆಸರು ಇದ್ದರೆ ಅತ್ತ ಕಡೆ ಮುಖ ಕೂಡ ಹಾಕೋದಿಲ್ಲ. ಆದ್ರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟಿ ನೇಹಾ ಗೌಡ ಮಾತ್ರ ಮಗಳಿಗೆ ಧಾರ್ಮಿಕವಾಗಿ ತುಂಬಾ ಮುದ್ದಾದ ಹೆಸರಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನಾಮಕರಣ ಶಾಸ್ತ್ರ ನಡೆದಿದೆ. ಖಾಸಗಿಯಾಗಿ ನಡೆದ ಈ ಕಾರ್ಯಕ್ರಮದಲ್ಲಿ ಕಿರುತೆರೆಯ ಕಲಾವಿದರು, ನಿರ್ದೇಶಕರು, ತಂತ್ರಜ್ಞರು, ಕುಟುಂಬಸ್ಥರು, ಆತ್ಮೀಯರು, ಸ್ನೇಹಿತರು ಭಾಗವಹಿಸಿದ್ದರು. ಅನೇಕರು ನೇಹಾರ ಮುದ್ದಾದ ಮಗಳಿಗೆ ಆಶೀರ್ವದಿಸಿದ್ದಾರೆ. ಚಂದನ್ ನೇಹಾ ಮಗಳ ಹೆಸರು ಏನು? ನೇಹಾ ಗೌಡ ಹಾಗೂ ಚಂದನ್ ಗೌಡ ಅವರು ಮಗಳಿಗೆ ಶಾರದಾ ಎಂದು ಹೆಸರು ಇಟ್ಟಿದ್ದಾರೆ. ಶಾರದಾ ಎಂದರೆ ಮಾತೆ ಸರಸ್ವತಿ ಎಂದರ್ಥ. ಜ್ಞಾನ ಕಲಿಯುವಿಕೆಗೆ ಶಾರದಾ ಮಾತೆಯ ಅಸ್ತು ಬೇಕೇ ಬೇಕು. ಇನ್ನು ಹದಿನೆಂಟು ಇನ್ನು ಶರತ್ಕಾಲವನ್ನು ಕೂಡ ಶಾರದಾ ಎಂದು ಕರೆಯಲಾಗುವುದು. ಭಾದ್ರಪದ, ಅಶ್ವಿನಿ, ಕಾರ್ತಿಕ ಮಾಸವನ್ನು ಶರತ್ಕಾಲ ಎನ್ನುವರು. ಹದಿನೆಂಟು ಶಕ್ತಿ ಪೀಠಗಳಲ್ಲಿ ಒಂದಾದ ಶಾರದಾ ಪೀಠವು ಕಾಶ್ಮೀರ ಪ್ರದೇಶದಲ್ಲಿದೆ ಮತ್ತು ಸತಿಯ ಬಲಗಣ್ಣು ಬಿದ್ದ ಸ್ಥಳ ಎಂದು ನಂಬಲಾಗಿದೆ. ಮಗಳಿಗೆ ಶಾರದಾ ಎನ್ನುವ ಹಿಂದೂ ಧರ್ಮದ ದೇವಿ ಹೆಸರಿಟ್ಟಿರುವುದು ಅನೇಕರಿಗೆ ಖುಷಿ ಕೊಟ್ಟಿದೆ. ಇನ್ನು ಈ ಹೆಸರು ಬೇಗ ತಲೆಯಲ್ಲಿ ಉಳಿದುಕೊಳ್ಳುವುದು. ಇನ್ನು ನಟಿ ಶ್ರುತಿ ಹರಿಹರನ್ ಅವರು ತಮ್ಮ ಮಗಳಿಗೆ ಜಾನಕಿ ಎಂದು ಹೆಸರು ಇಟ್ಟಿದ್ದಾರೆ. ಶಾಲೆಗೆ ಹೋಗುವ ಸಮಯದಿಂದ ಚಂದನ್ ಹಾಗೂ ನೇಹಾ ಗೌಡ ಅವರು ಪ್ರೀತಿಸಲು ಆರಂಭಿಸಿದ್ದರು. ಚಂದನ್ ಅವರು ಉದ್ಯಮದತ್ತ ಮುಖ ಮಾಡಿದ್ದರೆ, ಇತ್ತ ನೇಹಾ ಗೌಡ ನಟಿಯಾಗಿ ಕೆಲಸ ಆರಂಭಿಸಿದ್ದರು. ಇನ್ನು ಕುಟುಂಬದವರನ್ನ ಒಪ್ಪಿಸಿ ಈ ಜೋಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾಗಿತ್ತು. ವಿಶೇಷ ಬೇಬಿ ಪಂಪ್ ಫೋಟೋಶೂಟ್ ಮೂಲಕ ಈ ಜೋಡಿ ಮಗುವಿನ ನಿರೀಕ್ಷೆಯಲ್ಲಿರುವುದಾಗಿ ಹೇಳಿಕೊಂಡಿತ್ತು. ಅದಾದ ನಂತರ ಚಂದನ್ ಅವರು ಬಹಳ ಅದ್ದೂರಿಯಾಗಿ ಪತ್ನಿ ಸೀಮಂತ ಮಾಡಿದ್ದರು. ಕಿರುತೆರೆಯ ನಟ ನಟಿಯರು ಈ ಸೀಮಂತದಲ್ಲಿ ಭಾಗಿಯಾಗಿದ್ದರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ನೇಹಾ ಅವರು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಅದಾದ ನಂತರದಲ್ಲಿ ಮಗಳ ಜೊತೆ ಈ ಜೋಡಿ ವಿಶೇಷವಾಗಿ ಫೋಟೋಶೂಟ್ ಮಾಡಿಸಿಕೊಂಡಿದೆ. ಸ್ನೇಹಿತರೆ, ಈ ಮುದ್ದಾದ ಕುಟುಂಬಕ್ಕೆ ನಾವು ಕೂಡ ಶುಭ ಹಾರೈಸೋಣ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.